ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಸಂಘಟನಾ ಚತುರ, ಸರ್ವ ಸಮುದಾಯದ ನಾಯಕರ, ಮಾಧ್ಯಮ ಮತ್ತು ಹಿಂದುಳಿದ ವರ್ಗಗಳ ಏಳಿಗೆಗೆ ಶ್ರಮಿಸುವ ನಾಯಕರಾದ ಎಚ್ ಮಂಜುನಾಥ್ ರವರು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕೇಂದ್ರದ ಸಚಿವರಾದ ತೇಜಸ್ವಿ ಸೂರ್ಯರವರ ಮಾರ್ಗದರ್ಶನದಲ್ಲಿ ಹಾಗೂ ರಾಜಕೀಯ ಮಾರ್ಗದರ್ಶನದಲ್ಲಿ ಎಚ್ ಮಂಜುನಾಥ್ ರವರು ಮುಂದಿನ ಪೀಳಿಗೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶಾರ್ಟ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಮಹಿಳಾ ಕಾರ್ಯಕರ್ತರ ದೇಸಿ ಕ್ರೀಡೆಗಳನ್ನು ಶ್ರೀ ಮಂಜುನಾಥ ಸ್ವಾಮಿ ಬಿಬಿಎಂಪಿ ಆಟದ ಮೈದಾನದಲ್ಲಿ ಏರ್ಪಡಿಸಲಾಯಿತು. ಕ್ರೀಡೆಯಲ್ಲಿ ವಿಜೇತರಾದ ತಂಡಕ್ಕೆ ಕಾಪ್ ಟ್ರೋಫಿ ಹಾಗೂ ಸಮಾಧಾನಕರ ಬಹುಮಾನವನ್ನ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿ ಸುಬ್ರಹ್ಮಣ್ಯ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ರವೀಂದ್ರ ಹಾಗೂ ಸಂಗಾತಿ ವೆಂಕಟೇಶ್, ರಾಜಕೀಯ ಗಣ್ಯರು ಹಾಗೂ ಕ್ಷೇತ್ರದ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮಂಜುನಾಥ್ ರವರಿಗೆ ಮುಂದಿನ ದಿನಗಳಲ್ಲಿ ಶಾಸಕರು ಇವರನ್ನ ಗುರುತಿಸಿ ರಾಜಕೀಯದಲ್ಲಿ ಸೂಕ್ತ ಸ್ಥಾನಮಾನ ದೊರೆತಲ್ಲಿ ಇನ್ನೂ ಹೆಚ್ಚಿನ ಜನಸೇವೆ ಮಾಡುವ ಮಹದಾಸೆಯನ್ನ ಹೊಂದಿದ್ದಾರೆ. Bureau report Shobha, Prajapower T V, Bengaluru.
ದಲ್ಲಿ ಧರ್ಮಸ್ಥಳ ಪಂದ್ಯಾವಳಿ ನಡೀತಾ ಇದೆ. ತಾವು ಇದರ ಸಮಾರಂಭಕ್ಕೆ ಉದ್ಘಾಟನೆಗೆ ಆಗಮಿಸಿದ್ದೀರಿ.
ಇವತ್ತು ಮಂಜುನಾಥ್ ಅವರ ಮತ್ತು ಎಲ್ಲ ನಮ್ಮ ಅಜಿತ್ ಅವರು, ಗಿರಿನಗರದ ಭಾಜಪ ಕಾರ್ಯಕರ್ತರುಗಳು ಒಂದು ಸ್ನೇಹ ಕ್ರಿಕೆಟ್ ಪಂದ್ಯವನ್ನು ಇಲ್ಲಿ ಆಡ್ತಾ ಇದ್ದಾರೆ. ಬಹಳ ಸಂತೋಷ. ಇದರೊಳಗೆ ಕಾರ್ಯಕರ್ತರಲ್ಲಿ ವಿಶೇಷವಾದಂಥ ಹುಮ್ಮಸ್ಸನ್ನು ಮೂಡಿಸ್ತಕ್ಕಂಥದ್ದು, ಪರಸ್ಪರ ಸ್ನೇಹದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಬಹಳ ಸಂತೋಷದ ವಿಷಯ. ಇವತ್ತು ಈ ಮಂಜುನಾಥ ಗ್ರೌಂಡ್ನಲ್ಲಿ ಎಲ್ಲ ಕಾರ್ಯಕರ್ತರು ಬೆಳಗ್ಗೆಯಿಂದ ಈಗಾಗಲೇ ಆಟ ನಡೀತಾ ಇದೆ. ಹಿಂದೆ ಕಳೆದ ವಾರ ಒಂದು ಹದಿನೈದು ದಿವಸದ ಕೆಳಗಡೆ ಸಂಗಾತಿ ವೆಂಕಟೇಶ್ವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬಸವನಗುಡಿ ಭಾಗದ ಎಲ್ಲ ಕಾರ್ಯಕರ್ತರು ಸೇರಿ ತಂಡವಾಗಿ ಒಂದಷ್ಟು ಆಟ ಪಾಠಗಳನ್ನು ಆಯೋಜನೆ ಮಾಡಿದರು. ಅದೇ ರೀತಿ ಇವತ್ತು ಕ್ರಿಕೆಟು ಮತ್ತು ಇದಾದ ನಂತರದಲ್ಲಿ ಮಹಿಳೆಯರಿಗೆ ಅನೇಕ ಆಟೋಟ ಕಾರ್ಯಕ್ರಮಗಳು ನಡೆಯೋದಿದೆ. ಇದು ಅವರಲ್ಲಿ ಒಂದು ವಿಶೇಷವಾದಂತಹ ಆಸಕ್ತಿಯನ್ನು, ಜೀವನದ ಆಸಕ್ತಿಯನ್ನು, ಹುಮ್ಮಸ್ಸನ್ನು ಮೂಡಿಸುತ್ತೆ. ಬಹಳ ಸಂತೋಷ. ಹಾಗಾಗಿ ನಾನು ಎಲ್ಲ ಆಟಗಾರರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.
ಸ್ವಾಮಿ ಕ್ರೀಡಾಂಗಣದಲ್ಲಿ ನಮ್ಮ ಶಾಸಕರ ಬೆಂಬಲದೊಂದಿಗೆ ನಮ್ಮ ಭಾಜಪ ಕಾರ್ಯಕರ್ತರಿಗಾಗಿ ಆಯೋಜನೆ ಮಾಡಿರೋದು ಶಾರ್ಟ್ ಪಿಚ್ ಟೂರ್ನಮೆಂಟು ಇದು ಯಶಸ್ವಿಯಾಗಿ ನಡೀತಾ ಇದೆ. ಇದು ಇನ್ನೂ ಮುಂದಿನಕ್ಕೆ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಮ್ಮ ಶಾಸಕರ ಸಹಕಾರನ ಕೇಳಕ್ಕೆ ನಾನು ಬಯಸ್ತೀನಿ. ಇನ್ನು ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಇದನ್ನು ಆಯೋಜನೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ನಮ್ಮ ಕಾರ್ಯಕರ್ತರ ಮನೋರಂಜನೆಗಾಗಿ ಮಾಡಿರೋಂಥದ್ದು. ಬರೀ ಎಲೆಕ್ಷನ್ನು ಅದರಲ್ಲಿ ಓಡಾಡ್ತಾ ಇರ್ತೀವಿ, ಆದರೆ ಇದು ಈ ಥರ ಕ್ರೀಡೆಗಳ ಮನೋರಂಜನೆಗಾಗಿ ಮಾಡಿದ್ದೀವಿ.
ಬಹುಮಾನ ಹೇಗೆ ಹೇಗೆ?
ಬಹುಮಾನ ಗೆದ್ದವ್ರಿಗೆ ಒಂದು ಟ್ರೋಫಿ ಇದೆ. ಆಮೇಲೆ ಅವ್ರಿಗೆ ನಗದು ಬಹುಮಾನವಾಗಿ ಐದು ಸಾವಿರ ರೂಪಾಯಿನ ಇಟ್ಟಿದ್ದೀವಿ. ರನ್ನರ್ ಅಪ್ಗೂ ಇದೆ, ಟ್ರೋಫಿ ಇದೆ. ಮತ್ತು ಎರಡೂವರೆ ಸಾವಿರ ರೂಪಾಯಿನ ಅವ್ರಿಗೆ ನಗದಾಗಿ ಕೊಡೋದಿದೆ. ಮಿಕ್ಕಿದ ಆಟಗಾರರು ಎಲ್ಲರಿಗೂ ಕಪ್ಸ್ಗಳನ್ನ ಕೊಡೋದಿದೆ. ಇದು ಒಂದು ಇದರ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇದೆ. ಹೌದು.
ನಮ್ಮ ಗಿರಿನಗರ ವಾರ್ಡ್ ಕಾರ್ಯಕರ್ತರಿಂದ ಒಂದು ಶಾರ್ಟ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಮಹಿಳೆಯರಿಗೋಸ್ಕರ ದೇಸಿ ಕ್ರೀಡೆಗಳನ್ನ ನಾವು ಆಯೋಜನೆ ಮಾಡಿದ್ದೀವಿ ಮಂಜುನಾಥ್ರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಶಾಸಕರಾದ ನಮ್ಮ ರವಿ ಸುಬ್ರಹ್ಮಣ್ಯರವರು ಅವರ ಆಶೀರ್ವಾದದೊಂದಿಗೆ ನಮ್ಮ ಪ್ರವೀಣ್ ಶೆಟ್ಟರು ಅಧ್ಯಕ್ಷರು ಮಂಡಲಕ್ಕೆ ಹಾಗೂ ಎಲ್ಲ ಕಾರ್ಯಕರ್ತರುಗಳ ಒಂದು ಬೆಂಬಲದಿಂದ ನಾವು ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದು ಭಾಳ ಯಶಸ್ವಿ ಆಗ್ತದೆ. ಬೆಳಗ್ಗೆ ಮಳೆ ಬಂದಿರೋದು ನೋಡಿದ್ರೆ ಎಲ್ಲೂ ನಮಗೆ ಟೆನ್ಷನ್ ಆಗಿತ್ತು, ಏನಾಗುತ್ತಾ, ಏ ಯಾವ ರೀತಿನೇ ಇದಾಗುತ್ತೆ ಅಂತ. ಆ ಮಂಜುನಾಥ ದೇವರ ಕೃಪಾ ಕಟಾಕ್ಷದಿಂದ ನಾವು ಧರ್ಮಸ್ಥಳ ಕಪ್ ಅಂತಾನೆ ಇಟ್ಟಿರೋದ್ರಿಂದ ಏನೋ ಮಳೆ ನಿಂತು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತಾದೆ. ಜನಗಳು ಕೂಡ ನಮ್ಮ ಕಾರ್ಯಕರ್ತರು ಅತಿ ಹೆಚ್ಚಳವಾಗಿ ಸೇರಿದ್ದಾರೆ ನಮ್ಮ ವಾರ್ಡ್ ಅವರಿಂದ. ಎಲ್ಲರಿಗೂ ಒಂದು ಶುಭ ಆಗಲಿ. ಶುಭಾಶಯಗಳನ್ನ ನಾವು ಈ ಮೂಲಕ ನಾವು ಕೋರೋಣ. ಮತ್ತು ಗೆದ್ದಿರೋದು ಗೆಲುವು ಸೋಲು ಇದ್ದಿದ್ದೇನೆ. ಯಾರೇ ಗೆದ್ರೂ ನಮ್ಮ ಗಿರಿನಗರ ವಾರ್ಡ್ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಗೆಲುವಾಗಿರುತ್ತೆ. ಧನ್ಯವಾದ.
ಪ್ರವೀಣ, ಇಲ್ಲಿ ಗಿರಿನಗರದಲ್ಲಿ ಭಾಜಪ ಕಾರ್ಯಕರ್ತ ಎನ್ನೋ ಒಂದು ಒಳ್ಳೆ ಪ್ರಯತ್ನನ ಒಂದು ಕ್ರಿಕೆಟ್ದು ಭಾಳ ಕಾರ್ಯಕರ್ತರಿಗೆಲ್ಲ ಒಂದು ಹುಮ್ಮಸ್ಸಾಗತ್ತೆ. ನಮ್ಮ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹಾಗೂ ಅಜಿತ್ ಎಲ್ಲರೂ ಸೇರಿ ಒಂದು ಒಳ್ಳೆ ಒಂದು ಪ್ರಯತ್ನ ಮಾಡಿದ್ದಾರೆ, ಸಕ್ಸಸ್ ಆಗಿದೆ. ಯಾ ಗೆದ್ದವರು ಖುಷಿ ಪಡ್ಬಿಡಿ, ಸೋತವ್ರು ಬೇಜಾರು ಮಾಡ್ಕೋಬಿಡಿ. ಯಾರೇ ಗೆದ್ದರೂ ನಮ್ಮ ಭಾಜಪ ಕಾರ್ಯಕರ್ತರು ಗೆದ್ದಿರೋದಂತ ಎಲ್ಲರೂ ಖುಷಿ ಪಡೋಣ. ಎಲ್ಲ ಟೀಮ್ನವರಿಗೂ ಶುಭಾಶಯಗಳನ್ನು ಕೋರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಮಂಜುನಾಥ್, ಬಿಜೆಪಿ ಕಾರ್ಯಕರ್ತ, ಗಿರಿನಗರಕ್ಕೆ ಬಸವನಗುಡಿ ಕ್ಷೇತ್ರದಲ್ಲಿ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ.